ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ಜ್ಯೋತಿಷ್ಯ JaiHo YouTube ಚಾನಲ್ಗೆ ಎಲ್ಲರೂ ತುಂಬ ಅಭಿಮಾನದಿಂದ ಆಶೀರ್ವದಿಸ್ತಾ ಇದ್ದೀರಾ, ಧನ್ಯವಾದಗಳು. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನಗೆ ಕರೆ ಮಾಡ್ತಾ ಇದ್ದೀರಾ, ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದೀರಾ, ಅದರಲ್ಲೂ ಹತ್ತು ಮಂದಿ ಕರೆ ಮಾಡಿದರೆ ಅದರಲ್ಲಿ ಎಂಟರಿಂದ ಒಂಬತ್ತು ಮಂದಿಗೆ ಮಾಟ ಮಂತ್ರದಿಂದನೇ ತೊಂದರೆ ಆಗಿರುತ್ತೆ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಇಷ್ಟು ಜನಕ್ಕೆ ಮಾಟ ಮಂತ್ರ ಮಾಡ್ಬಿಡ್ತಾರಲ್ಲಪ್ಪ, ಬಡವರಿಗೂ ಕೂಡ ಬಿಟ್ಟಿಲ್ಲ ಅಂತ. ಆ ಆ ಮಾಟ ಮಂತ್ರ ನಿವಾರಣೆಗೆ ನಾನು ಸಾಕಷ್ಟು ಪರಿಹಾರಗಳನ್ನು ನಿಮಗೆ ತಿಳಿಸಿದ್ದೇನೆ. ನೀವು ಆ ಪರಿಹಾರಗಳನ್ನು ಮಾಡಿ ಮತ್ತೆ ಫೋನ್ ಮಾಡಿದ್ದೀರಾ, ಗುರುಗಳೇ ನಾನು ಆರಾಮಾಗಿದ್ದೀನಿ ಅಂತ. ಭಗವಂತನಿಗೆ ಧನ್ಯವಾದಗಳು. ಭಗವಂತನ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಅಂತ ಹಾರೈಸ್ತೇನೆ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ ನಿಮ್ಮ ಪರವಾಗಿ. ಆ ಈ ಈ ದಿನದ ವಿಶೇಷ ಏನಪ್ಪಾ ಅಂದರೆ, ನೋಡಿ, ಇರೋದು ಒಂಬತ್ತೇ ಗ್ರಹಗಳು. ನಿಮ್ಮ ಜಾತಕವನ್ನು ನೀವೆಷ್ಟು ಬಲ್ಲಿರಿ ಅಂದರೆ ಎಷ್ಟು ತಿಳ್ಕೊಂಡಿದ್ದೀರಾ? ಒಂಬತ್ತು ಗ್ರಹಗಳಲ್ಲಿ ಯಾವ್ಯಾವ ಗ್ರಹಗಳು ನಿಮಗೆ ಒಳ್ಳೇದು ಮಾಡ್ತವೆ, ಯಾವ್ಯಾವ ಗ್ರಹಗಳು ಒಳ್ಳೇದು ಮಾಡ್ತಾ ಇಲ್ಲ ನೋಡಿ. ಅಕಸ್ಮಾತ್ ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳು ಯಾವುದಾದರೂ ಗ್ರಹವನ್ನು ಹಿಡ್ಕೊಂಡಿದ್ರೆ, ಅಂದ್ರೆ ಯುತಿ ಅಂತ ಕರೀತಾರೆ. ಒಂದೇ ಮನೆಯಲ್ಲಿ ಆ ಗ್ರಹಗಳಿರ್ತವೆ, ಎರಡು ಗ್ರಹಗಳಿದ್ರೆ ಯುತಿ ಅಂತ ಕರಿತೇವೆ. ಈಗ ಉದಾಹರಣೆ, ಸೂರ್ಯನ ಜೊತೆ ರಾಹು ಇದ್ದಪ್ಪ ಅಂದ್ರೆ ಏನಾಗುತ್ತೆ ನೋಡಿ. ಸೂರ್ಯ ಕೊಡುವ ಫಲವನ್ನ ರಾಹು ತಡೆ ಹಿಡಿದು ಬಿಡ್ತಾನೆ. ಹಾಗೆಯೇ ಚಂದ್ರನ ಜೊತೆ ಇದ್ರೆ, ಗುರುವಿನ ಜೊತೆ ಇದ್ರೆ ಆಯಾ ಗ್ರಹಗಳು ಕೊಡುವ ಫಲವನ್ನ ತಡೆ ಹಿಡಿತಾರೆ. ಬಟ್ ಬುಧನ ಜೊತೆಗೆ ರಾಹು ಇದ್ರೆ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆ ಫಲವನ್ನ ಕೊಡ್ತಾನೆ. ಹಾಗೆಯೇ ಆ ಇನ್ನುಳಿಕೆ ಗ್ರಹಗಳನ್ನು ಹಿಡ್ಕೊಂಡಿದ್ರೆ, ಈ ರಾಹು ಹಿಡ್ಕೊಂಡಿದ್ರೆ ಅಥವಾ ಕೇತು ಹಿಡ್ಕೊಂಡಿದ್ರೆ ಅದನ್ನು ಹೇಗೆ ಬಿಡಿಸಿಕೊಳ್ಳಬೇಕು? ಆ ಗ್ರಹದ ಏನು ರಾಹು ಕೇತುವಿನಿಂದ ಯಾವ ಗ್ರಹವನ್ನು ಹಿಡ್ಕೊಂಡಿರುತ್ತೋ ಆ ಗ್ರಹವನ್ನು ಹೇಗೆ ಮುಕ್ತ ಮಾಡಬೇಕಂದ್ರೆ, ರಾಹುವಿಗೆ ದುರ್ಗಾ ಪರಮೇಶ್ವರಿಯ ಧ್ಯಾನವನ್ನು ಮಾಡಬೇಕಾಗ್ತದೆ. ಈಗ ಉದಾಹರಣೆ, ಸೂರ್ಯ ರಾಹು ಜೊತೆಗಿದ್ರೆ ನಿಮ್ಮ ಜಾತಕದಲ್ಲಿ ಎಲ್ಲಾದರೂ ಇರಲಿ, ಅದು ಜೊತೆಗಿದ್ದು ಬಿಟ್ರೆ ಅದರ ಅರ್ಥ ನಿಮಗೆ ಪಿತೃದೋಷ ಇದೆ ಅಂತ ಅರ್ಥ. ಸೂರ್ಯ ರಾಹು ಇರಲಿ, ಸೂರ್ಯ ಕೇತು ಇರಲಿ, ಅಥವಾ ಸೂರ್ಯ ಶನಿ ಇರಲಿ, ಪಿತೃದೋಷ ಅಂತ ತೋರಿಸ್ತಾ ಇರುತ್ತೆ. ಈ ಪಿತೃದೋಷವನ್ನು ಹೇಗಪ್ಪ ಪರಿಹಾರ ಮಾಡ್ಕೋಬೇಕು ಅಂದ್ರೆ ನೋಡಿ, ಗೋಕರ್ಣದಲ್ಲಿ. ಕರ್ನಾಟಕದಲ್ಲಿ ಎರಡೇ ಮಹಾವಿಶೇಷ ಕ್ಷೇತ್ರಗಳು, ಮಹಾವಿಶೇಷ ಕ್ಷೇತ್ರಗಳು. ನಿಮ್ಮೂರಲ್ಲೂ ಮಾಡಿಸ್ಬೋದು, ಆದರೆ ಮಹಾವಿಶೇಷ ಕ್ಷೇತ್ರಗಳಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಏನಪ್ಪ, ಸೂರ್ಯ ರಾಹು ಜೊತೆಗಿದ್ರೆ ಅಥವಾ ಸೂರ್ಯ ಕೇತು ಜೊತೆಗಿದ್ರೆ ಅಥವಾ ಸೂರ್ಯ ಶನಿದೇವರು ಜೊತೆಯಲ್ಲಿದ್ದರೆ ಪಿತೃದೋಷ ನಿಮಗೆ ಅಂತ ಇದೆ ಅಂತ ತೋರಿಸ್ತಾ ಇರುತ್ತೆ. ಆ ಪಿತೃದೋಷದ ಪರಿಹಾರಕ್ಕಾಗಿ ನೋಡಿ, ಅಕಸ್ಮಾತ್ ಈ ಸೂರ್ಯ ರಾಹು ಪುರುಷ ರಾಶಿಯಲ್ಲಿದ್ದರೆ ಪುರುಷ ರಾಶಿಯಲ್ಲಿದ್ದರೆ ನಿಮ್ಮ ಹಿಂದಿನ ಪೂರ್ವಜರಲ್ಲಿ ಯಾವುದೋ ಒಬ್ಬ ಗಂಡು ಮಗ, ಒಬ್ಬ ಪುರುಷ ಆ ಅಕಾಲಿಕ ಮರಣವನ್ನು ಹೊಂದಿದ್ದಾನೆ ಎಂದರ್ಥ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿರುವುದಿಲ್ಲ. ಅದೇ ರೀತಿ ಸೂರ್ಯ ರಾಹು, ಸೂರ್ಯಕೇತು, ಸೂರ್ಯ ಶನಿದೇವರು ಸ್ತ್ರೀ ರಾಶಿಯಲ್ಲಿದ್ದರೆ ಯಾವುದೋ ಒಬ್ಬ ಹೆಣ್ಣು ಮಗಳು ನಿಮ್ಮ ಒಂದು ಪೂರ್ವಜರು ಅಕಾಲಿಕ ಮರಣವನ್ನು ಹೊಂದಿದ್ದಾರೆ ಮತ್ತು ಅವರಿಗೆ ಆತ್ಮಶಾಂತಿ ಸಿಕ್ಕಿಲ್ಲ ಎಂದರ್ಥ. ಅವರನ್ನು ಆತ್ಮಶಾಂತಿ ಕೊಡಿಸ್ಬಿಟ್ಟು ತದನಂತರ ಮುಂದಿನ ಲೋಕಕ್ಕೆ ಕಳಿಸತಕ್ಕದ್ದು ಅದು ಅವರ ಒಂದು ಪೀಳಿಗೆಯ ಕರ್ತವ್ಯ, ಧರ್ಮ ಕೂಡ. ಹೀಗಾಗಿ ಮಹಾವಿಶೇಷ ಕ್ಷೇತ್ರಗಳು ಎಲ್ಲಿದ್ದಾವಪ್ಪ ಅಂದರೆ ಒಂದು ಗೋಕರ್ಣ. ಗೋಕರ್ಣ ಕ್ಷೇತ್ರದಲ್ಲಿ ನೀವು ಹೋಗ್ಬಿಟ್ಟು ಶಾಸ್ತ್ರಿಗಳ ಮುಖೇನ ಏನು ಪಿಂಡ ಪ್ರದಾನ ಅಂತ ಕರಿತೀವಿ, ಮೋಕ್ಷ ನಾರಾಯಣ ಬಲಿ ಹೋಮ. ಮತ್ತೆ ಹೇಳ್ತೇನೆ, ಮೋಕ್ಷ ನಾರಾಯಣ ಬಲಿ ಹೋಮವನ್ನ ಮಾಡಿಸ್ಬಿಟ್ಟು ನೀವು ಬಂದರೆ ಅಲ್ಲಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಹಾಗೆಯೇ ಮತ್ತೊಂದು ಕ್ಷೇತ್ರ ಎಲ್ಲಿದೆಯಪ್ಪ ಅಂದರೆ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ನದಿಯ ಹತ್ರ ಶಾಸ್ತ್ರಿಗಳ ಮುಖೇನ ಇದೇ ಪಿಂಡ ಪ್ರದಾನ ಅಂದರೆ ಮೋಕ್ಷ ನಾರಾಯಣ ಬಲಿ ಹೋಮವನ್ನು ಮಾಡಿಸ್ಬಿಟ್ರೆ ನಿಮ್ಮ ಪೂರ್ವಜರು ಯಾರು ಅಕಾಲಿಕ ಮರಣವನ್ನು ಹೊಂದಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ನಿಮಗೂ ನಿಮ್ಮ ಮನೆತನಕ್ಕೂ ನಿಮ್ಮ ಕುಟುಂಬದ ಎಲ್ಲರಿಗೂ ಕೂಡ ಒಳಿತಾಗಲಿಕ್ಕೆ ಶುರುವಾಗ್ತದೆ. ಈ ಈ ಇಷ್ಟು ಹೇಳಿಬಿಟ್ಟು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಆ ಮತ್ತು ಸೂರ್ಯ ರಾಹು, ಸೂರ್ಯ ಕೇತು, ಸೂರ್ಯ ಶನಿದೇವರು ಹೇಗೆ ನಮ್ಮ ಜಾತಕದಲ್ಲಿ ಒಂತಲ್ಲೇ ಇರೋದು ತಿಳಿತದೆ ಅಂದರೆ ನೀವು ನಿಮ್ಮ ಶಾಸ್ತ್ರಿಗಳನ್ನು ಕೇಳಿಬಿಟ್ಟು ತಿಳ್ಕೊಳ್ಳಿ, ಅಥವಾ ನಮಗೆ ಕಾಲ್ ಮಾಡಿ, ನಾವೇ ಉಚಿತ ಸಲಹೆಯನ್ನೇ ಕೊಡ್ತೇವೆ. ಶುಭವಾಗಲಿ.